ಸುಮಾರು ಜನಗಳೆಲ್ಲ ರಾಯರ ದರ್ಶನ ಪಡೆಯದೆ ಇಲ್ಲೇ ಹೊರಗಡೆನೆ ನಮಸ್ಕಾರ ಮಾಡುತ್ತಾ ಹೊರಗಡೆನೆ ಕುಂತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ನಾನು ನೋಡಿದೆ, ಇದು ಇಲ್ಲೊಂದು ಹಸು ಹೋಗುತ್ತೆ ನೋಡಿ, ಆ ಹಸು ಎಲ್ಲಿ ಹೋಗುತ್ತೋ ಅನ್ನೋ ನೋಡಿದೆ. ಆ ಹಸುನ ಫಾಲೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಹೋದೆ. ಈ ಹಸುನ ಎಲ್ಲರೂ ಮುಟ್ಟಿ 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 ನಮಸ್ಕಾರ ಮಾಡ್ತಿದ್ರು. ಎಲ್ಲಿ ಹೋಗುತ್ತಪ್ಪ ಅಂತ ನೋಡಿದೆ. ಈ ಹಸು ಎಲ್ಲಿಂದ ಬಂತ ಅಂತ ನೋಡಿದ್ರಲ್ಲ ನೀವು, ಗುಡಿ ಮುಂಭಾಗದಿಂದ ಬಂದಿದೆ. ಗುಡಿ ಮುಂಭಾಗದಿಂದ ಸುತ್ತ ರಾಯರ ಸನ್ನಿಧಿ ಸುತ್ತ ಇದು ಕೂಡ ಪ್ರದಕ್ಷಿಣೆ ಆಗೋ ಸಂಭವ ಕಾಣುತ್ತದೆ. ಓ ರೈಟ್ ಗುರು, ಇಲ್ಲಿ ಸ್ವಲ್ಪ ನಿಲ್ಲುತ್ತೆ ನೋಡಿ. ಇದು ಕೂಡ ರಾಯರ ಸನ್ನಿಧಿ ಸುತ್ತ ಪ್ರದಕ್ಷಿಣೆ ಹಾಕುತ್ತೆ ನೋಡಿ. ಜನಗಳ ಮಧ್ಯದಲ್ಲಿ ಜನಕ್ಕೆ ಏನು ತೊಂದರೆ ಮಾಡ್ದಂಗೆ ಅದು ಪ್ರದಕ್ಷಿಣೆ ಹಾಕುತ್ತದೆ ಹಸು. ಇಲ್ಲಿ ನಿಂತ್ಕೊಳ್ಳುತ್ತೆ ನೋಡಿ, ಎಲ್ಲರೂ ತುಂಬ ಜನ ನಮಸ್ಕಾರ ಮಾಡುತ್ತಾರೆ ಇಲ್ಲಿ. ನನಗೆಲ್ಲ ಆಶ್ಚರ್ಯ ಆಯಿತು, ಏನಪ್ಪ ಇದು ಎಲ್ಲ ಕೇಳ್ತಿದ್ದೀವಿ, ನಾನು ಕಣ್ಣಾರ ನೋಡ್ತಿದ್ದೀವಲ್ಲ ಅನಿಸಿತು. ನಾನು ಅದನ್ನು ಜೈ ಗುರು ರಾಯರು ಅಂದ್ಬಿಟ್ಟು ಅದನ್ನೇ ಫಾಲೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋದೆ. ನಾವು ಬರ್ತೀವಿ ರಾಯರ ದರ್ಶನ ಪಡೆದ ಕೂಡಲೇ ರಾಯರ ಸನ್ನಿಧಿ ಸುತ್ತ ಪ್ರದಕ್ಷಿಣೆ ಕೂಡ ಹಾಕಲ್ಲ ನಾವು. ನೋಡಿ, ಒಂದು ರೌಂಡ್ ಆಯ್ತು ಗುರು ಇದು. ನಿಜವಾಗ್ಲೂ ಯಾರು ರಾಯರ ಭಕ್ತರಿದ್ದರು ಅವರೆಲ್ಲ ಶೇರ್ ಮಾಡಿ. ಇನ್ನೇನು ಗುಡಿ ಮುಂಭಾಗನೇ ಬಂತು ನೋಡಿ ಗುರು. ಜೈ ಗುರು ರಾಯರ್. ರಾಘವೇಂದ್ರ ಸ್ವಾಮಿ ಗುಡಿ ಸುತ್ತ ಒಂದು ರೌಂಡ್ ಪ್ರದಕ್ಷಿಣೆ ಆಗಿಬಿಟ್ಟು ಗುಡಿಯ ಮುಂಭಾಗದಲ್ಲಿ ಬಂದು ನಿಂತಿತ್ತು ಹಸು. ನೋಡಿ ಎಲ್ಲರೂ ಹೇಗೆ ನಮಸ್ಕಾರ ಮಾಡ್ತಾರೆ ಇದು ನೋಡಿ. ಇನ್ನೂ ಸ್ವಲ್ಪ ಹೋಗಿಬಿಟ್ರೆ ಗುಡಿ ಮುಂಭಾಗನೇ ನೋಡಿ. ಅದು ಯಾರಿಗೆ ತೊಂದರೆ ಮಾಡ್ದಂಗೆ ಎಷ್ಟು ಕರೆಕ್ಟಾಗಿ ಹೋಗ್ತದೆ ನೋಡಿ. ಅಲ್ಲಿ ಕೂತಿದ್ರು ಕೂಡ ಒಂದು ಸೈಡಲ್ಲಿ ಹೋಗ್ಬಿಟ್ಟು ಆ ಯಮ್ಮ ಯಾರೋ ಮುಂದೆ ಹೋಗ್ತಿದ್ದಾರೆ, ಅವ್ರನ್ನ ನಿಧಾನಕ್ಕೆ ಹೋಗ್ಬಿಟ್ಟು ನೋಡಿ, ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಒಂದು ರೌಂಡ್ ನೋಡಿದೆ ಗುರು, ನನಗಂತೂ ನಂಬಕ್ಕೆ ಆಗ್ತಿಲ್ಲ. ನೋಡಿ, ಇನ್ನೂ ಸ್ವಲ್ಪ ಹೋಗ್ಬಿಟ್ರೆ ಗುಡಿ ಮುಂಭಾಗ ಬಂತ. ಗುಡಿ ಮುಂಭಾಗ ಬಂದ್ಬಿಟ್ಟು ನಿಂತ್ಕೊಂತ ನೋಡಿ. ಒಂದು ರೌಂಡ್ ಫುಲ್ ಬಂದಿದೆ ಅಂದ್ರೆ ರಾಯರ ಸನ್ನಿಧಿ ಗುಡಿಯಲ್ಲಿ ಮೂಲೆ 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 ನಿಂತ್ಕೊಂಡೇ ಬಂದಾರೆ.
ಗುರುವೇ ನಿನ್ನ ಕೈಯಲಿ ಜಪಮಣಿ ನಾನಾಗಬಾರದೆ.
ಜೈ ಗುರು ರಾಘವೇಂದ್ರ.